Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಇವತ್ತು ಕೆಲವೊಂದು ಮನೆಗೆ ಉಪಯೋಗವಾಗುವಂಥ ಟಿಪ್ಸ್ಗಳನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ತೋರಿಸಿದ್ದು ನಾನು ಇಟ್ಕೆಯಿಂದ ಪೌಡರ್ನ ಮಾಡ್ಕೊಂಡಿದ್ದೀನಿ. ಅದರಿಂದ ಇಲ್ಲಿ ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪಾತ್ರೆ ತೊಳೆಯೋ ಸೋಪು ಉಂತಿರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ಮಿಶ್ರಣವನ್ನು ಈ ಪೌಡರ್ ಮಿಶ್ರಣಕ್ಕೆ ಹಾಕ್ಕೊಂಡು, ಬಾಣಲಿಯಲ್ಲಿ ತುಂಬ ಎಣ್ಣೆ ಕಲೆಗಳು ಹಾಗೆ ನಿಂತಿರುತ್ತೆ, ಹಾಗೆ ತಿಕ್ಕಿದ್ರೆ ಹೋಗಲ್ಲ. ಈ ರೀತಿ ಪೌಡರ್ನ ಮಿಕ್ಸ್ ಮಾಡಿಕೊಂಡು ತಿಕ್ಕಿ ಉಜ್ಜಿ ತೊಳೆಯೋದ್ರಿಂದ ಎಷ್ಟು ಕ್ಲೀನ್ ಆಗುತ್ತೆ ಅಂದರೆ ಹೊಸ ಪಾತ್ರೆ ಥರ ಆಗುತ್ತೆ. ಅದೇ ಲಿಕ್ವಿಡ್ನ ಉಪಯೋಗಿಸ್ಕೊಂಡು ನಾನು ನಲ್ಲಿಗಳನ್ನ ತೊಳಿತಾ ಇದ್ದೀನಿ. ನಲ್ಲಿಗಳು ತುಂಬ ಹಳೆಯ ಕರೆಗಳು ನಿಂತಿದ್ರೆ ಅದೇ ಮಿಶ್ರಣವನ್ನು ನಲ್ಲಿಗೆಲ್ಲ ನೀಟಾಗಿ ಹಾಕಿ ಸ್ಕ್ರಬ್ಬಿಂದ ನೀಟಾಗಿ ತಿಕ್ಕೋದ್ರಿಂದ ನಲ್ಲಿಗಳು ಕೂಡ ತುಂಬ ಪಳಪಳ ಅಂತ ಹೊಳಿತಾ ಇರುತ್ತೆ. ಫ್ರೆಂಡ್ಸ್, ನೀವು ಕೂಡ ಈ ಟಿಪ್ಸನ್ನು ಉಪಯೋಗಿಸ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಯಾವುದೇ ರೀತಿ ಖರ್ಚಿಲ್ಲ, ಏನಿಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬ ಪಳಪಳ ಅಂತ ಹೊಳಿತಾ ಇದೆ. ಸೆಕೆಂಡ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ಅರ್ಧ ಸ್ಪೂನ್ ಉಪ್ಪಿನ ಪುಡಿಯನ್ನು ಹಾಕಿದ್ದೀನಿ. ಅದೇ ರೀತಿ ಅರ್ಧ ಸ್ಪೂನು ಅಡುಗೆ ಸೋಡಾನ ಹಾಕ್ತಾ ಇದ್ದೀನಿ. ಜೊತೆಗೆ ಒಂದು ನಿಂಬೆಹಣ್ಣನ್ನು ತೊಗೊಂಡು ಅದರಲ್ಲಿ ಅರ್ಧ ಕಟ್ ಮಾಡಿ ಅರ್ಧ ಹೋಳನ್ನ ಈ ಮಿಶ್ರಣಕ್ಕೆ ಹಾಕೋತಾ ಇದ್ದೀನಿ. ಆ ನಿಂಬೆ ಹಣ್ಣನ್ನು ಹಾಕಿದ ತಕ್ಷಣ ಅಡುಗೆ ಸೋಡಕ್ಕೆ ಯಾವ ಥರ ರಿಯಾಕ್ಷನ್ ಆಗ್ತಾ ಇದೆ ನೋಡಿ, ಎಷ್ಟು ನೊರೆ ನೊರೆ ಥರ ಬರ್ತಾ ಇದೆ. ಈ ನಿಂಬೆಹಣ್ಣು ಸಿಪ್ಪೆನೂ ಕೂಡ ನಾನು ಎಸೆಯಲ್ಲ, ಇದರಿಂದನೂ ಕೂಡ ನಾನು ಸಿಂಕನ್ನು ಕ್ಲೀನ್ ಮಾಡ್ತೀನಿ. ಅದೇ ರೀತಿ ನಾನು 1 ರೂಪಾಯಿ ಶಾಂಪು, ಕಾರ್ತಿಕ ಶಾಂಪೂನ ತೊಗೊಂಡು ಈ ಮಿಶ್ರಣಕ್ಕೆ ಹಾಕ್ತಾ ಇದ್ದೀನಿ. ಇವೆಲ್ಲನೂ ಕೂಡ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಕ್ವಿಡ್ ರೀತಿ ತಯಾರು ಮಾಡ್ಕೊಳ್ಳೋಣ. ಮಾಡ್ಕೊಂಡಾದ್ಮೇಲೆ ಏನಾಗುತ್ತೆ ಅಂದರೆ, ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಒಂದು ಸ್ಪ್ರೇ ಬಾಟಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದರಿಂದ ಹಲ್ಲಿ, ಜಿರಳೆ, ನೊಣ, ಸಣ್ಣ ಸಣ್ಣ ನುಸಿ ಇರೋವಂಥವೆಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಫ್ರೆಂಡ್ಸ್, ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ. ಅದೇ ರೀತಿ ಲಿಕ್ವಿಡಿಂದ ನಾನು ಗ್ಯಾಸ್ ಸ್ಟೌವನ್ನು ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಇದನ್ನು ನೈಟ್ ಮಾಡ್ಕೊಳ್ಳಿ, ಯಾಕಂದರೆ ಜಿರಳೆಗಳೇನಾದರೂ ಇದ್ದರೆ ಇದ್ರ ಕೆಳಗಡೆ ಎಲ್ಲ ಜಿರಳೆಗಳು ಬರಲ್ಲ. ಯಾಕಂದರೆ ಇದಕ್ಕೆ ನಾವು ಅಡುಗೆ ಸೋಡಾ, ಶಾಂಪೂ ಹಾಕಿರೋದ್ರಿಂದ ಆ ಸ್ಮೆಲ್ಗಳು ಕಂಡ್ರೆ ಜಿರಳೆಗಳಿಗೆ, ಹಲ್ಲಿಗಳಿಗೆ ಆಗಲ್ಲ. ಹಾಗಾಗಿ ನೀಟಾಗಿ ಇದರಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಇದನ್ನು ತೊಳೆಯೋಕೆ ಹೋಗೋದು ಬೇಡ, ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಹೀಗೆ ಮನೇಲಿ ಗ್ಯಾಸ್ ಸ್ಟವ್ನ ವಾರಕ್ಕೆ 2 ಸಲ 3 ಸಲ ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಇದು ನೀಟಾಗೂ ಇರುತ್ತೆ, ಜಿರಳೆಗಳ ಕಾಟ ಇರೋದಿಲ್ಲ. ನಮ್ಮನೆ ಹೀಗೆ ಮಾಡೋದ್ರಿಂದ ಜಿರಳೆಗಳಾಗಲಿ ಹಲ್ಲಿಗಳಾಗಲಿ ಜಾಸ್ತಿ ಅಡುಗೆ ಮನೆ ಇರಲ್ಲ. ಫ್ರೆಂಡ್ಸ್, ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನಿಮಗೂ ಕೆಲವೊಂದು ಟಿಪ್ಸ್ಗಳು ಗೊತ್ತಿದ್ದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನನ್ನ ಚಾನಲ್ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಅದೇ ರೀತಿ ನಾನು ಸ್ಟವ್ ಕೆಳಗಡೆ ಮತ್ತು ಸ್ಟವಿಂದ ಹಿಂದೆ ಟೈಲ್ಸಲ್ಲೆಲ್ಲ ತುಂಬ ಎಣ್ಣೆ ಜಿಡ್ಡಿರುತ್ತಲ್ವ, ಅಲ್ಲೂ ಕೂಡ ಕ್ಲೀನ್ ಮಾಡ್ತಾ ಇದ್ದೀನಿ. ನಾನು ನಿಂಬೆಹಣ್ಣಿನ ರಸನ ತೆಗೆದಾದ್ಮೇಲೆ ಅದ್ರ ಸಿಪ್ಪೆನೂ ಕೂಡ ಎಸೆಯಲ್ಲ, ಹೀಗೆ ಸಿಂಕೆಲ್ಲ ಕ್ಲೀನ್ ಮಾಡ್ತೀನಿ. ಅದೇ ರೀತಿ ಈ ಲಿಕ್ವಿಡಿಂದ ಸಿಂಕ್ಗೆ ಹಾಕಿ ನೀಟಾಗಿ ಸ್ಕ್ರಬ್ಬಿಂದ ಉಜ್ಜಿ ಕ್ಲೀನ್ ಮಾಡೋದ್ರಿಂದ ಸಿಂಕು ಕೂಡ ತುಂಬ ಕ್ಲೀನಾಗಿ ತುಂಬ ನೀಟಾಗುತ್ತೆ. ಫ್ರೆಂಡ್ಸ್, ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ. ನೆಕ್ಸ್ಟ್ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ಒಂದು ಲೋಟ ನಾನು ಹರಳುಪ್ಪನ್ನ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕಿ ಲೋ ಫ್ಲೇಮಲ್ಲಿ ಹುರ್ಕೋತೀನಿ. ಈ ಹುರ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಉಪ್ಪಿನಲ್ಲಿ ಇರುವಂಥ ಕಹಿ ಅಂಶವನ್ನು ಕರ್ಬೇವಿನ ಸೊಪ್ಪು ಅಬ್ಸರ್ವ್ ಮಾಡುತ್ತೆ. ಸಾರಿಗೆ ಹಾಕಿದ್ರೆ ಸಾರು ತುಂಬ ಟೇಸ್ಟ್ ಆಗಿರುತ್ತೆ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ. ಆದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರಿಬೇಕು. ಕರ್ಬೇವಿನ ಸೊಪ್ಪು ಮುರಿದಾಗ ಪುಡಿ ಪುಡಿ ಆಗಬೇಕು, ಅಲ್ಲಿವರೆಗೂ ಹುರಿರಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.